ನಮಸ್ತೆ, ನಾನಿಲ್ಲಿ ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ತುಂಬ ತುಂಬ ಸಿಂಪಲ್ಲಾಗಿ ಕಡಲೆಪುರಿ ಚುರುಮುರಿ ಮಾಡ್ತಾಯಿದ್ದೀನಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಚುರುಮುರಿಗೆ ನಾನಿಲ್ಲಿ ಕಡಲೆಪುರಿ ತೊಗೊಂಡಿದ್ದೀನಿ. ನಾನು ಉಪ್ಪಿನ ಕಡಲೆಪುರಿ ತೊಗೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕ್ಯಾರೆಟು ಒಂದು ನಾಲ್ಕು, ಈರುಳ್ಳಿ ಒಂದು ಮೂರು, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಮಕ್ಕಳು ತಿನ್ನೋರಿದ್ದರೆ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ರು ನಡೆಯುತ್ತೆ. ಕಡಲೆ ಬೀಜ, ಎಣ್ಣೆ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಮೆಣಸಿನ ಪುಡಿ, ಪಾನಿಪುರಿ ಮಿಕ್ಸ್ ಒಂದು ಸ್ಪೂನ್. ಪಾನಿಪುರಿ ಮಿಕ್ಸ್ ಬದಲು ನಿಂಬೆಹಣ್ಣು ಉಪಯೋಗಿಸ್ಬೋದು. ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳು ಹಸಿಮೆಣಸಿನ್ಕಾಯಿ ತಿನ್ನದೇ ಇರೋರಿದ್ದರೆ ಬರೀ ಅಚ್ಕಾರದ ಪುಡಿ ಹಾಕ್ಕೋಬೋದು. ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಕಾಳು ಮೆಣಸಿನ ಪುಡಿ, ಉಪ್ಪು ಎಲ್ಲನೂ ಒಂದು ಬಟ್ಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೊಳ್ಳಿ. ತುಂಬ ಕಪ್ಪಗಿದ್ರೂ ಸೀದೋಗಿ ಟೇಸ್ಟ್ ಚೆನ್ನಾಗಿರಲ್ಲ, ಮತ್ತು ಕಡಿಮೆ ಹುರ್ಕೊಂಡು ಹಸಿ ಹಸಿಯಾಗಿ ಇರುತ್ತೆ. ಅದರಿಂದ ನೋಡಿ ಕಡಲೆ ಬೀಜ ಸ್ವಲ್ಪ ಈ ಥರ ಕೆಂಪಗಾಗೋ ಥರ ಕರಿದಿಟ್ಕೊಂಡ್ರೆ ಗರಿ ಗರಿಯಾಗಿ ಇರುತ್ತೆ. ಕಡಲೆಪುರಿಗೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ. ಎಣ್ಣೆ ಮಿಕ್ಸ್ ಮಾಡೋದ್ರಿಂದ ಕಡಲೆಪುರಿ ಮೆತ್ತಗಾಗಲ್ಲ. ಕಡಲೆಪುರಿಗೆ ಕ್ಯಾರೆಟು ಮತ್ತು ಈರುಳ್ಳಿ ಮಿಕ್ಸ್ನ ಸೇರಿಸ್ಕೊಳ್ಳೋಣ. ನಾನು ಕಡಲೆಪುರಿ ಮತ್ತು ಈರುಳ್ಳಿ ಕ್ಯಾರೆಟ್ ಮಿಕ್ಸ್ನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸಲ ಮಿಕ್ಸ್ ಮಾಡಿಬಿಟ್ರೆ ಪುರಿ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಕಡಲೆ ಬೀಜ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಪಾನಿಪುರಿ ಮಿಕ್ಸ್ ಹಾಕ್ತಾಯಿದ್ದೀನಿ. ಪಾನಿಪುರಿ ಮಿಕ್ಸ್ ಬದಲು ನಿಂಬೆಹಣ್ಣು ಹಾಕ್ಕೋಬೋದು. ಟೊಮೊಟೊ ಸೌತೆಕಾಯಿ ಬೇಕಾದರೂ ಸೇರಿಸ್ಕೋಬೋದು. ನಾನು ಪುರಿ ಎಲ್ಲ ಮೆತ್ತಗಾಗುತ್ತೆ ಅಂತ ಟೊಮೊಟೊ ಸೌತೆಕಾಯಿ ಉಪಯೋಗಿಸ್ತಾ ಇಲ್ಲ. ಗರಿ ಗರಿಯಾದ ಸಿಂಪಲ್ ಚುರುಮುರಿ ರೆಡಿಯಾಗಿದೆ. ನೀವು ಒಂದು ಸಲ ಸಂಜೆ ಸ್ನ್ಯಾಕ್ಸ್ಗೆ ಈ ಥರ ಚುರುಮುರಿನ ಮಾಡಿ ನೋಡಿ, ಮಕ್ಕಳೆಲ್ಲ ಖಂಡಿತ ಇಷ್ಟಪಡ್ತಾರೆ. ನಮಸ್ತೆ.